ತಂದೆ ತಾಯಿಲಿದ್ದ ನಾವು ಒಕ್ಕಲ್ತನ ಮಾಡ್ಕೋತ ಮಾಡ್ಕೋತ ಒಂದು 20 ಎಕರೆ ಜಮೀನಾಗಿದೆ ಸರ್ ಇಲ್ಲಿ.
ಹ್ಞೂ.
ಸರ್, ನಾವು ಕಲ್ತಕ್ಕಂಥದ್ದು 8th, 7ನೇತಿಲಿದ್ದ 8ನೇ ಸಾಲಿಗೆ ಕಲ್ತೀವಿ ಸರ್.
ಹಾಂ.
ಇವ್ರು ಅವ್ರ ಪ್ರೋತ್ಸಾಹಲಿದ್ದ ನಾವು ಬೆಳ್ಯಾಕ ಇಷ್ಟು ಭೂಮಿ ಹಿಡ್ಕೊಳಕ ಮೇನ್ ಕಾರಣ ಅವರು.
ಹಾಂ.
ನಾವು ಅವ್ರ ಪರಿಶ್ರಮದಿಂದ ನಾವು ಮುಂದಕ್ಕೆ ಹೋಗಕ್ಕೆ ಸಾಧ್ಯ ಆಗೈತಿ.
ಹಾಂ.
ಇವರು ಒಂದು ರೀತಿ ನಮ್ಮ ಜನ್ಮ ಕೊಟ್ಟ ತಂದೆ ತಾಯಿ ದೇವ್ರಕ್ಕಿಂತನೂ ನಮ್ಮ ಏಳಿಗೆಗಾಗಿ ಭಾಳ ಶ್ರಮ ಪಟ್ಟ ಅಂತ ಹೇಳ್ಕೊಳಕ್ಕೂ ನಮ್ಗೆ ಭಾಳ ಹೆಮ್ಮೆ.
ಹಾಂ ರೀ. ಹಾಂ ಹಾಂ ಹಾಂ. ಹಾಂ ಸರ್, ನಮಸ್ತೆ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಹೇಳಿ ಸರ್.
ಸರ್, ನಾವು ಮೂಲತಃ ಶಿರೂರು ಗ್ರಾಮದವರು, ಬಾಗಲಕೋಟೆ ಡಿಸ್ಟಿಕ್, ಬಾಗಲಕೋಟೆ ತಾಲೂಕು, ಶಿರೂರು ಹಳ್ಳಿಯವರಾಗಿದ್ದು,
ಹಾಂ ಸರ್. ಹಾಂ ಸರ್.
ನಮ್ಮದು ವ್ಯವಸಾಯ ಕುಟುಂಬ.
ಹಾಂ ಸರ್, ಇದು ಎಷ್ಟು ಎಕರೆ ಭೂಮಿ ಇದೆ?
ಸರ್, ಇಲ್ಲಿ ಟೋಟಲ್ ಆಗಿ ನಮ್ಮದು 20 ಎಕರೆ ಭೂಮಿ.
ಹಾಂ ಸರ್.
ಅದರಲ್ಲಿ ಅಪ್ಪರ ಕಾಲಕ್ಕೆ ಬಂದಿದ್ದು 5 ಎಕರೆ.
ಹಾಂ ಸರ್.
ಅಪ್ಪ ತಂದೆ ತಾಯಿಲಿದ್ದ ನಾವು ಒಕ್ಕಲ್ತನ ಮಾಡ್ಕೋತ ಮಾಡ್ಕೋತ ಒಂದು 20 ಎಕರೆ ಜಮೀನಾಗಿದೆ ಸರ್ ಇಲ್ಲಿ.
ಹ್ಞೂ. ಹಾಂ ಸರ್.
ಹಾಂ ಸರ್, ಇದರಲ್ಲಿ ಈಗ 5 ಎಕರೆ ಬಾಳೆ ಮಾಡಿದ್ದೇವೆ ಸರ್.
ಫಸ್ಟ್ ನೀವು ಏನೇನು ಹೇಗೆ ಪ್ರಿಪೇರ್ ಮಾಡಿದ್ರಿ ಬಾಳೆ ತೋಟ?
ಈ ಸರ್, ಇದನ್ನು ಮೊದಲ ಬ್ಯಾಸ್ಗೆ ಒಳಗೆ ಕಲ್ಲಂಗಡಿ ಹಾಕೊಂಡಿದ್ವಿ ಸರ್.
ಹಾಂ ಸರ್.
ಕಲ್ಲಂಗಡಿ ಮಾರ್ಕೆಟಿಂಗ್ ಮುಗಿದ ಮ್ಯಾಗ ನಾವು ಕುರಿಯದು ತರ್ಕೊಂಡಿದ್ವಿ. ಇದಕ್ಕೆ ಒಂದು 2 ತಿಂಗಳ ಕುರಿಯದು ತರಿಬಿ ಹೊಳ್ಳಿ ಇದನ್ನು ಟ್ಯಾಕ್ಟ್ರಲ್ಲೇ ನೇಗಿಲ ಮಡಿಕೆ ಹೊಳ್ಳಿ ಇದು ಫ್ಯಾಕ್ಟ್ರಿ ಮಾಡಿ ಹೆಂಡಿ ಗೊಬ್ಬರ ಯಾವುದೋ ಒಂದು 20 ಟೇಲರ್ ತನಕ ಹಾಕಿ ಮುಂದೆ ಇದನ್ನು ಬೆಡ್ ಮಾಡಿ ಹಚ್ಕೊಂಡಿವಿ ಸರ್.
ಹಾಂ ಸರ್. ಹಾಂ. ಹಾಂ. ನೀವು ಈ ಸಸಿಗಳನ್ನ ಎಲ್ಲಿಂದ ತಗೊಂಬಂದ್ರಿ?
ಸರ್, ಇದನ್ನು ಪೋಲನ್ ಕಂಪ್ನಿಯವರು ಮಹಾರಾಷ್ಟ್ರಲಿದ್ದ ತರಿಸಿಕೊಟ್ಟಾರೆ ಸರ್.
ಅವ್ರ ಕಂಪ್ನಿಯವರೇ ಕೊಟ್ಟಾರ ಇದನ್ನು?
ಹಾಂ, ಕಂಪ್ನಿಯವರು ಅವರು ಜವಾಬ್ದಾರಿ ಮ್ಯಾಗ ನಾವು ಹಚ್ಚಿವಿ ಸರ್.
ಹಾಂ, ಇದು ಹಾಂ ಹಾಂ.
ಫಾಲೋಅಪ್ ಮಾಡ್ಕೋತ ಇರ್ತಾರೆ ಸರ್ ಅವರು. ಹಾಂ, ಅವ್ರ ಥ್ರೂಲೇ ನಾವು ಮಾಡ್ಕೊಂಡಿವಿ ಸರ್.
ಹಾಂ, ಇದು ನಿಮಗೆ ಎಷ್ಟು ಒಂದು ಸಸಿಗೆ ಎಷ್ಟು ಖರ್ಚಾಯ್ತು ಸರ್ ಇದು?
ಸರ್, ಇದು ಒಂದು ಪರ್ ಪ್ಲಾಂಟ್ 20 ರೂಪಾಯಿ ಬಿದ್ದಿದೆ ಸರ್ ಇದು.
ಹಾಂ, ಇದು 20 ರೂಪಾಯಿಗೆ ಒಂದು ಪ್ಲಾಂಟು.
ಹಾಂ ಸರ್.
ಹಾಂ, ಇದನ್ನು ನಾಟಿ ಮಾಡಲಿಕ್ಕೆ ಏನು ಅವರೇ ಕಳಿಸಿದ್ರ, ನೀವೇ ಏನು ಮಾಡಿ?
ಇಲ್ಲ ಸರ್, ಇದನ್ನ ನಾಟಿ ನಾವು ಮಾಡ್ಕೊಂಡಿವಿ ಸರ್.
ಹಾಂ ಹಾಂ ಹಾಂ.
ಇದನ್ನ ನಾವು ಮತ್ತೆ ಲೇಬರ್ ತೊಗೊಂಡು ಬೆಡಗದ್ಲೆ ಸೈಜ್ ಇಟ್ಕೊಂಡು ಹಚ್ಕೊಂಡಿದ್ವಿ ಸರ್.
ಹಾಂ ಸರ್. ಇದು ಗಿಡದಿಂದ ಗಿಡಕ್ಕೆ ಏನು ಸೈಜ್ ಐತೆ ಸರ್ ಇದು?
ಸರ್, ಗಿಡದಿಂದ ಗಿಡಕ್ಕೆ 5 ಫೂಟ್ ಅಂತರ ಇದೆ ಸರ್.
5 ಫೂಟ್ ಅಂತರ.
ಹಾಂ ಸರ್, ಸಾಲಿಂದ ಸಾಲಿಗೆ 7 ಫೂಟ್ ಇದೆ ಸರ್.
ಸಾಲಿಂದ ಸಾಲಿಗೆ 7 ಫೂಟು.
ಹಾಂ ಸರ್.
ಹೌದು ಹೌದು ಸರ್. ಇದು ನಾಟಿ ಮಾಡಲಿಕ್ಕೆ ಎಷ್ಟು ಖರ್ಚು ಬಂತು ಇವಾಗ ನಿಮಗೆ?
ಸರ್, ಅಂದಾಜು ಇದು ಒಂದು ಎಕರೆಗೆ ನಾವು ಸೈಜ್ ಸ್ವಲ್ಪ ಹೆಚ್ಚಾದ ಕಾರಣದಿಂದ ಒಂದು 1200 ಆಗಿ ಸಸಿ ಕೂತಿದೆ ಸರ್.
ಹಾಂ.
1200 ಸಸಿ ಕೂತಿದೆ.
ಹಾಂ.
ಒಂದು ಪ್ಲಾಂಟಿಗೆ 20 ರೂಪಾಯಿ ಅಂದ್ರೆ 20-25 ಸಾವಿರ ರೂಪಾಯಿ ಈಗ ಬರುತ್ತೆ ಸರ್.
ಇದು
2200 ಸಸಿ ಕೂತಿದ್ದಾವು ಟೋಟಲಿ.
ಹ್ಞೂ ಹ್ಞೂ ಹ್ಞೂ.
ಒಂದು ಪ್ಲಾಂಟಿಗೆ 20 ರೂಪಾಯಿ ಸರ್.
ಸರ್, ಇದು ಇವಾಗ ಎಷ್ಟು ತಿಂಗಳ ಬಾಳೆ ಸಸಿ?
ಸರ್, ಇವಾಗ ಇದು 1.5 ತಿಂಗಳು ಐತ್ರಿ ಸರ್.
1.5 ತಿಂಗಳದ ಬೆಳೆ ಸರ್ ಇದು.
ಹಾಂ, 1.5 ತಿಂಗಳಿದೆ ಸರ್.
ಹಾಂ, ಇದಕ್ಕೆ ಯಾವ್ಯಾವ ರೋಗಗಳು ಬಂದಿದ್ದಾವೆ ಇವಾಗ?
ಸರ್, ಇವಾಗೇನು ರೋಗ ಹತ್ತಿಲ್ಲ ಸರ್. ಇದಕ್ಕೆ ಡ್ರಂಚಿಂಗು ಸ್ಪ್ರೇ ಮಾಡ್ಕೊಂಡಿದ್ದೀವಿ ಸರ್.
ಹಾಂ, ಎಷ್ಟು ದಿನಕ್ಕೆ ಡ್ರಂಚಿಂಗ್ ಮತ್ತು ಸ್ಪ್ರೇ ಮಾಡಿದ್ದಾರೆ?
ಸರ್, ಹಚ್ಚಿದ 3 ದಿನಕ್ಕೆ ಹಿಂಗೆ ಒಂದು ಒಂದು ವಾರ ಗ್ಯಾಪ್ನಾಗ ಈಗ 2-3 ಡ್ರಂಚಿಂಗ್ ಆಗ್ಯಾವ ಸರ್, 2 ಸ್ಪ್ರೇ ಆಗಿದ್ದಾವೆ ಸರ್.
ಒಮ್ಮೆ ಡ್ರಂಚಿಂಗ್ ಮಾಡ್ಬೇಕಾದ್ರೆ ಎಷ್ಟು ಖರ್ಚು ಬರ್ತದೆ ಸರ್ ಇದು?
ಸರ್, ಒಂದು ಎಕರೆಗೆ ಕಮ್ಮಿ ಅಂದರೂ ಒಂದು 1000 1200 ರೂಪಾಯಿ ಒಂದು ಡ್ರಂಚಿಂಗ್ ಖರ್ಚು ಬರುತ್ತೆ.
ಒಮ್ಮೆ ಡ್ರಂಚಿಂಗ್ ಖರ್ಚು ಬರ್ತದೆ.
ಹಾಂ ಸರ್.
ಈಗ 3 ಸಾರಿ ಮಾಡಿದ್ರೆ 2 ತಿಂಗಳಿಗೆ.
ಹಾಂ ಸರ್.
ಇನ್ನೂ ಎಷ್ಟು ಎಷ್ಟು ಡ್ರಂಚಿಂಗ್ ಮಾಡ್ಬೇಕು ಇನ್ನು ಮುಂದೆ?
ಸರ್, ಇದು ಡ್ರಂಚಿಂಗ್ಕಿಂತ ಇನ್ನು ಕೋನತ್ ಬರ್ತದೆ ಸರ್. ಸುಳಿ ಒಳಗೆ ಹಾಕೋದು ಸರ್.
ಹಾಂ ಹಾಂ ಹಾಂ
ಸುಳಿ ಒಳಗೆ ಹಾಕೋದು. ಇದಕ್ಕೆ ಬಾಳಿಗೆ ನ್ಯೂಟ್ರಿಯೆಂಟ್ಸ್ ಭಾಳ ಬೇಕು ರೀ ಸರ್.
ಹಾಂ ಹಾಂ ಹಾಂ.
ಫುಡ್ಡು ಭಾಳ ಬೇಕು ರೀ ಇದಕ್ಕೆ.
ಏನೇನು ಬೇಕು ಸರ್ ಇದಕ್ಕೆ ಫುಡ್?
ಆರ್ಗ್ಯಾನಿಕ್ ಆದಷ್ಟು ಬೆಟರ್ ಸರ್ ಇವೆಲ್ಲ.
ಹಾಂ ಹಾಂ. ಇದಕ್ಕೆ ನೀವು ಏನೇನು ಪ್ರಿಪೇರ್ ಮಾಡ್ಕೊಂಡಿದ್ದೀರ ಹಾಗಾದ್ರೆ ಈಗ?
ಸರ್, ಇವಾಗ ಮತ್ತೆ ಈಗ ಹೆಂಡಿ ಗೊಬ್ಬರ ಸ್ಟಾಕ್ ಮಾಡ್ಕೋಕತ್ತೀವಿ ಸರ್.
ಹಾಂ ಸರ್.
ಹೆಂಡಿ ಗೊಬ್ಬರ, ಕೋಳಿ ಗೊಬ್ಬರ, ಇಂಥ ಗೊಬ್ಬರಗಳು ಮತ್ತು ಉಳ್ಕೆದ್ದು ಇವು ಪ್ಯಾಕೆಟ್ ಗೊಬ್ಬರಗಳನ್ನು ಯೂಸ್ ಮಾಡ್ತೀವಿ ಸರ್ ಇದು.
ಹಾಂ ಸರ್. ಹಾಂ ಹಾಂ ಹಾಂ. ಯಾವ್ಯಾವ ಗೊಬ್ಬರ ಯೂಸ್ ಮಾಡ್ತೀರಿ ಜಾಸ್ತಿ ನೀವು ಇದಕ್ಕೆ?
ಸರ್, ನಾವು ಪ್ಯಾಕೆಟ್ ಗೊಬ್ಬರದಾಗ ಆದ್ರೆ SSP, ಯೂರಿಯಾ, ಪೊಟ್ಯಾಶು, NPK ಹೆಚ್ಚು ಯೂಸ್ ಮಾಡ್ತೀವಿ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಎಷ್ಟು ಪ್ರಮಾಣದಾಗ ಕೊಡ್ತೀರಿ ಸರ್ ಗೊಬ್ಬರ ಹಂಗಾದ್ರೆ ಇದಕ್ಕೆ?
ಸರ್, ಇದು ಒಂದು ಎಕರೆಗೆ ಎರಡೆರಡು ಬ್ಯಾಗ್ ಇದು ಇನ್ನೂ 2 ಟೈಮ್ 3 ಟೈಮ್ ಹಾಕೋತದ ಸರ್.
ಹಾಂ ರೀ.
ಒಂದೇ ಟೈಮ್ ಕೊಡೋದಿಲ್ಲ ಸರ್. ಒಂದೊಂದು ಒಂದೊಂದು ಟೈಮಿಗೆ ಒಂದು ಸ್ವಲ್ಪ ಸ್ವಲ್ಪ ಪ್ರಮಾಣದಾಗ 3 ಟೈಮ್ ಕೊಡ್ಬೇಕಂತ ಮಾಡೀವಿ ಸರ್.
Okay okay sir. ಅದನ್ನು ಅದು ಇಟ್ಟಿರಲ್ಲ, ಇದನ್ನು ಎದಕ್ಕೆ ಇದನ್ನು ಮಾಡ್ತೀರಿ ಸರ್ ಇದು?
ಸರ್, ನಾಯಿ ಅವಾಯ್ಡ್ ಮಾಡ್ಬೇಕಂತ ಇಷ್ಟ ರೀ ಸರ್.
ಹಾಂ ಹಾಂ. ಇದನ್ನು ಇಟ್ಟರೆ ನಾಯಿ ಇನ್ನೂ ಬರಲ್ಲ.
ಹಾಂ, ಇದು ಕಲರ್ಕ ಅದ ನಾಯಿ ಇದು ಆಕತತಿ ಒಂದು ನಂಬಿಕೆ ಮ್ಯಾಗ ಇಟ್ಟಿವಿ ಸರ್.
ಈಗ ಇದಕ್ಕೆ ನೀರಿನ ನಿರ್ವಹಣೆ ಹೆಂಗೆ ಮಾಡ್ತೀರಿ? ನೀರು ಹೆಂಗೆ ಕೊಡ್ತೀರಿ ಇದಕ್ಕೆ?
ಸರ್, ಡ್ರಿಪ್ಪು ಮಾಡಿದ್ದೆ ಸರ್ ಇದಕ್ಕೆ.
ಹಾಂ ರೀ.
ಇದಕ್ಕೆ ನೀರಿನ ನಿರ್ವಹಣೆ ಈಗ ಸಣ್ಣ ಸಸಿ ಸಣ್ಣದಿದ್ದಾಗ ನೀರಿನ ನಿರ್ವಹಣೆ ಭಾಳ ಕಮ್ಮಿ ಇದೆ ಸರ್ ಇದು.
ಹಾಂ ಹಾಂ. ಈಗ ಪ್ರಮುಖವಾಗಿ ಇದಕ್ಕೆ ಬರುವಂಥ ರೋಗಗಳು ಯಾವ ಸರ್ ಹಂಗಾದ್ರೆ ಈಗ?
ಸರ್, ಇದಕ್ಕೆ ಈಗಂತೂ ಏನೂ ಇಲ್ಲ ಸರ್.
ಹಾಂ ರೀ.
ಇನ್ನು ಮುಂದಿನ ದಿನಮಾನದಾಗ ನೋಡ್ಬೇಕು ಸರ್.
ಹಾಂ, ಈಗ ನೀವು ಮುಂದೆ ಯಾವುದೇ ರೋಗ ಬರದೇ ಇರೋ ಥರ ಯಾವ ರೀತಿ ಪ್ರಿಪೇರ್ ಆಗಿದ್ದೀರಿ ಈಗ?
ಸರ್, ಇವು ಹೆಲ್ದಿ ಇದ್ದಷ್ಟು ರೋಗ ಕಮ್ಮಿ ಅನ್ನೋದು ನಮ್ಮದು ಕನ್ಕ್ಲೂಷನ್ ರೀ.
ಹಾಂ ಹಾಂ
ಹೆಲ್ದಿ ಒಯ್ಬೇಕು ಅನ್ನೋದು ರೀ. ಅಂದ್ರೆ ಹೆಲ್ದಿ ಹೋದ್ರೆ ಇದು ಎಕ್ಸ್ಪೋರ್ಟ್ ಆಗುತ್ತೆ. ಒಂದೇ ಲೆವೆಲ್ ಬಂದ್ರೆ ಕ್ರಾಪು, ಇಡೀ ಕ್ರಾಪ್ನು ಒಂದೇ ಲೆವೆಲ್ ತಂದ್ವಿ ಅಂದ್ರೆ ಎಕ್ಸ್ಪೋರ್ಟ್ ಆದ್ರೆ ನಮ್ಗೊಂದು ನಾಲ್ಕು.
ಹಾಂ ಹಾಂ ಹಾಂ
ಈಗ ಮಾರ್ಕೆಟ್ ಕಮ್ಮಿ ಐತಿ.
ಹಾಂ
ಆ ಮಾರ್ಕೆಟ್ ಕಮ್ಮಿ ಇದ್ದಾಗೂ ನಾವು ಇದ್ರಾಗ ಉಳಿಸ್ಕೋಬೇಕಂತ ನಮ್ಮ ಇದು ವಿಚಾರಣೆ ಇದೆ ಸರ್.
ಹಾಂ ಹಾಂ. ಈಗ ಇದನ್ನು ನೀವು ಬಾಳೆಹಣ್ಣು ಸಸಿ ನಾಟಿ ಮಾಡಬೇಕಾದ್ರೆ ಮಾರುಕಟ್ಟೆ ಮುಂದಾಲೋಚನೆ ಇಟ್ಕೊಂಡು ನಾಟಿ ಮಾಡಿದ್ರಿ?
ಹಾಂ ಸರ್, ಇದು ನಾ ಇವಾಗ ಬೆಳೆದು 3ನೇ ಟೈಮ್ ಸರ್ ಇದನ್ನು ಬಾಳೆ.
ಹಾಂ ಹಾಂ ರೀ.
ಇದು ಮಾಹಿತಿ ಈಗ 2 ಟೈಮ್ ಮಾಡಿದ್ದಕ್ಕೆ ಈಗ 3ನೇ ಟೈಮ್ ಮಾಡಿದ್ದು. 2 ಸಲ ಆದರೂ ನಾವು ಪ್ಲೇನ್ ನೆಲದಾಗ ಇದಕ್ಕೆ ಕಬ್ಬಿನ ಗತಿ ಸಾಲ ಕೊರ್ದು ಹಚ್ತಿದ್ದೀವಿ ರೀ ಸರ್.
ಹಾಂ ಹಾಂ
ಈ ಬೆಡ್ ಮಾಡಿದ್ರಿಂದ ಭಾಳ ಅನುಕೂಲ ಆಗಿದೆ ಸರ್.
ಹಾಂ ಹಾಂ. ಓ, ಇದು
ನೀರಿನ ನಿರ್ವಹಣೆ ಅಲ್ಲಿ ಬೆಳೆಗಳಿಗೆ ಅದಕ್ಕೆ ಏನು ಬೇಕು ಪ್ರಮಾಣ ಗಾಳಿ ಬಿಸಿಲು ಆಡಕ್ಕೆ ಈ ಬೆಡ್ ಪ್ರಮುಖವಾಗಿ ಕೆಲಸ ಮಾಡಿದೆ ಅಂತ ಹೇಳ್ತೀವಿ
ಹಾಂ ರೀ. ನಿಮಗೆ ಈ ಕೃಷಿಯ ಪ್ರೇರಣೆಗೆ ನೀಡಿದವರು ನಿಮ್ಮ ತಂದೆ ತಾಯಿಯವರು ಅಂತ ಹೇಳಿದ್ರಿ, ಅವ್ರ ಬಗ್ಗೆ ಒಂದಷ್ಟು ಇದನ್ನ ಹೇಳ್ರಲ್ಲ.
ಸರ್. ಸರ್, ನಾವು ಕಲ್ತಕ್ಕಂಥದ್ದು 7ನೇ ತಲಿಂದ 8ನೇ ಸಾಲಿಗೆ ಕಲ್ತೀವಿ ಸರ್.
ಹಾಂ ರೀ.
ಇವರು ಅವ್ರ ಪ್ರೋತ್ಸಾಹಲಿದ್ದ ನಾವು ಬೆಳ್ಯಾಕ ಇಷ್ಟು ಭೂಮಿ ಹಿಡ್ಕೊಳಕ ಮೇನ್ ಕಾರಣ ಅವರು.
ಹಾಂ, ತಂದೆ ತಾಯಿನಿಂದ ನಮಗೆ ನಾವೆಲ್ಲ ಬೆಳಕು ಕಂಡವರು.
ಹೌದು ಸರ್. ಇದರಲ್ಲಿ ನಾವು ನಿಂತಿರ್ತಕ್ಕಂಥ ಭೂಮಿಯಲ್ಲಿ ಒಂದು 4ನೇ ಭಾಗನ ಬಂದಿರತಕ್ಕಂಥ ಆಸ್ತಿಯೊಳಗೆ 4ನೇ ಇದ್ರಾಗ ನಮ್ಮ ಆಸ್ತಿ ಇರೋದೇ ಇದರಲ್ಲಿ.
ಹಾಂ ಹಾಂ ಹಾಂ
ಅವ್ರ ಪರಿಶ್ರಮದಿಂದ ಅವ್ರ ಮಾರ್ಗದರ್ಶನದಿಂದ ಇಲ್ಲಿ 20 ಎಕರೆ ಹೊಲ ಆಗಿದೆ ಅನ್ನೋಕೆ ನಮ್ಗೆ ಹೇಳ್ಕೊಳಕ್ಕೆ ಭಾಳ ಹೆಮ್ಮೆ ಸರ್.
ಹಾಂ ಸರ್.
ರಜರ.
ಸಂಗಪ್ಪ ರೀ.
ಹಾಂ, ಭಾಳ ಸಂತೋಷ ನನಗೆ ಇದು ನೀವು ಕೃಷಿ ಮಾಡ್ತಾ ಇರೋದು. ಈ ಬಾಳೆ ಕೃಷಿಯನ್ನು ನೋಡಿ ನನಗೆ ತುಂಬ ಸಂತೋಷ ಆಗ್ತಾ ಇದೆ ನಿಮ್ಮ ಕೃಷಿಯನ್ನು ನೋಡಿ. ಈ ಹೊಲದೊಳಗೆ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ ಮೇಡಮ್?
ನಾನು 40 ವರ್ಷದಿಂದ ಕೆಲಸ ಮಾಡ್ತೀನಿ.
ಹಾಂ, ಖುಷಿ ಅನ್ಸುತ್ತೆ ಅಮ್ಮರಕ್ಕೆ ಕೆಲಸ?
ಹಾಂ, ಖುಷಿ ರೀ, ಖುಷಿ.
ಈಗ ಖುಷಿ ಐತ್ರಿ ಮಾಡೋಕ್ಕೆ?
ಈಗೂ ಖುಷಿ ಐತಿ. ಇನ್ನೊಬ್ಬರ ಒಳಗೆ ಹೋಗಿ ಕೈ ಕೆಳಗೆ ಕೆಲಸ ಮಾಡೋಕ್ಕಿಂತ ನಮ್ಮ ಒಳಗೆ ನಾವು ಖುಷಿ ಪಡ್ಕೊಂಡು ನಮ್ಮ ಒಳಗೆ ನಾವು ದುಡ್ಕೋಬೇಕು ಅನ್ನೋದು ಭಾಳ ಚಲೋ ರೀ.
ಸಂತೋಷ ಸರ್, ನಿಮ್ಮ ಒಂದು ಈ ಪ್ರೀತಿ ಬಾಂಧವ್ಯ ಹೀಗೆ ಮುಂದುವರಿಲಿ ಅಂತ ಹೇಳ್ತೀನಿ. ತುಂಬ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್. ನೋಡಿ ರೈತ ಬಾಂಧವರೇ, ನಮ್ಮ ಹೊಲಗಳಿಗೆ ಯೂಟ್ಯೂಬ್ ಚಾನಲ್ ಆದಂಥ Agri Startup ಇಲ್ಲಿದ್ದ ಯೂಟ್ಯೂಬ್ ಚಾನಲ್ ಸರ್ ಬಂದಿದ್ದಾರೆ. ಅವ್ರ ಸರ್ಗೆ ಮೊದಲನೇದಾಗಿ ನಾವು ಧನ್ಯವಾದಗಳನ್ನು ತಿಳಿಸಾಕ, ಇಂಥ ರೈತರನ್ನ ಹಳ್ಳಿಗಳಿಗೆ ಅಡ್ಡಾಡಿ ಯಾವ ರೈತರು ಏನು ಮಾಡ್ತಾರೆ ಏನಿಲ್ಲ, ನಾಲ್ಕು ಮಂದಿಗೆ ಇನ್ನೊಬ್ಬ ರೈತರಿಗೆ ಪ್ರೋತ್ಸಾಹ ಆಲಿ ಮಾಡುವಂಥ ಮನುಷ್ಯಗೆ ಇನ್ನಷ್ಟು ಪ್ರೋತ್ಸಾಹ ಕೊಡ್ತಕ್ಕಂಥ ಇಂಥ ಯೂಟ್ಯೂಬ್ ಚಾನಲ್ಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸೋಕೆ ಇಚ್ಛೆ ಪಡ್ತೀನಿ ಇಲ್ಲಿ ರೈತ ಬಾಂಧವರಿಗೆ.
ಸರ್.